ನಮಸ್ಕಾರ, ನಾನು ಸಪ್ನಾ. ಗಂಡು ಮೇಲೆಂಬ ಈ ರೋಗಗ್ರಸ್ತ ಸಮಾಜದಲ್ಲಿ ಹೆಣ್ಣನ್ನ ಭೋಗದ ವಸ್ತುವಾಗಿ, ಆನಂದದ ಸರಕಿನಂತೆ ನೋಡ್ಲಾಗ್ತಾ ಇದೆ. ದೇಶದಲ್ಲಿ ಕಾಮ ಪಿಪಾಸುಗಳು ಮಹಿಳೆಯರ ಮೇಲೆ ಮಾತ್ರ ಅಲ್ಲದೆ ಪುಟ್ಟ ಕಂದಮ್ಮಗಳು, ಬಾಲಕಿಯರ ಮೇಲೂ ಕೂಡ ತಮ್ಮ ಕಾಮವಾಂಛೆನ ತೀರಿಸ್ಕೊಳ್ಳೋದಕ್ಕೆ ಕ್ರೌರ್ಯನ ಮೆರಿತಾ ಇದ್ದಾರೆ. ಪುಟ್ಟ ಕಂದಮ್ಮಗಳಿಗೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಹಿಂಸೆಗಳನ್ನ ನೀಡಲಾಗ್ತಾ ಇದೆ. ದಿನದಿಂದ ದಿನಕ್ಕೆ ಈ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದೇನೆ ಹೊರತು ಇಂದಿಗೂ ಕೂಡ ಕಡಿಮೆ ಆಗಿಲ್ಲ. ಇದೀಗ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳನ್ನ ತಡೆಗಟ್ಟೋದಕ್ಕೆ supreme court ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದು, ಇರುವ ಪೋಕ್ಸೋ ಕಾನೂನನ್ನ ಮತ್ತಷ್ಟು ಬಲಪಡಿಸಿ ಮಹತ್ವದ ತೀರ್ಪನ್ನ ನೀಡಿದೆ. supreme court pocso ಕೇಸನ್ನ ಯಾವ ರೀತಿ ಬಲಿಷ್ಠಗೊಳಿಸಿದೆ ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ ಹಾಗೂ ಅಶ್ಲೀಲತೆಯ ಅಪರಾಧಗಳಿಂದ ಮಕ್ಕಳ ರಕ್ಷಣೆಗಾಗಿ ಒಂದು ದೃಢವಾದ ಕಾನೂನು ಚೌಕಟ್ಟನ್ನ ಒದಗಿಸೋದಕ್ಕೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆಯನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ತರಲಾಗಿತ್ತು. ಕಠಿಣ ಕಾಯ್ದೆಯ ಅಸ್ತಿತ್ವದಲ್ಲಿದ್ರೂ ಕೂಡ ಮಕ್ಕಳ ಮೇಲಿನ ದೌರ್ಜನ್ಯಗಳು ಹೆಚ್ಚುತ್ತಾನೆ ಇರೋದು ವಿಷಾದದ ಸಂಗತಿ. ಹೌದು, ಭಾರತದಲ್ಲಿ ಮಕ್ಕಳ ಮೇಲಿನ ದೌರ್ಜನ್ಯಗಳು, ವಿಶೇಷವಾಗಿ ಲೈಂಗಿಕ ದೌರ್ಜನ್ಯಗಳು ಗಮನಾರ್ಹವಾಗಿ ಹೆಚ್ಚಳವನ್ನ ಕಂಡಿದ್ದಾವೆ. ಇತ್ತೀಚೆಗೆ ನಡೆದಿರೋ ಘಟನೆಯನ್ನ ನೀವು ಗಮನಿಸಬಹುದು. ಮಗುವಿಗೆ ಶಿಕ್ಷಣನ ನೀಡಬೇಕಾಗಿದ್ದ ಪ್ರಾಂಶುಪಾಲ ಒಬ್ಬ ಆರು ವರ್ಷದ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯನ ಎಸಗಿದ್ದಾನೆ. ಕೃತ್ಯವನ್ನ ವಿರೋಧಿಸಿದ ಬಾಲಕಿಯನ್ನ ಉಸಿರುಗಟ್ಟಿಸಿಕೊಂಡು ಆಕೆಯ ಮೃತದೇಹವನ್ನ ಶಾಲೆಯ ಕಾಂಪೌಂಡ್ನಲ್ಲಿ ಹೂತಾಕಿದ್ದಾನೆ. ಇಂತಹ ಹಲವಾರು ಘಟನೆಗಳು ದೇಶದಲ್ಲಿ ನಡೀತಾನೆ ಇದ್ದಾವೆ. ಮಕ್ಕಳ ಮೇಲೆ ಕಾಮುಕರ ಕ್ರೌರ್ಯ ಹೆಚ್ಚುತ್ತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋದ ವರದಿ ಮಾಡಿದಂತೆ ಭಾರತ ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಎಂಟು ಪಾಯಿಂಟ್ ಏಳು ಪರ್ಸೆಂಟ್ನಷ್ಟು ಹೆಚ್ಚಳವನ್ನ ಕಂಡಿದೆ. ಅಂದ್ರೆ ಆ ವರ್ಷ ಒಟ್ಟು ಒಂದು ಲಕ್ಷದ ಅರವತ್ತೆರಡು ಸಾವಿರ ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ದಾವೆ. ಅಲ್ಲದೆ ಭಾರತದಲ್ಲಿ ಮಕ್ಕಳ ವಿರುದ್ಧ ನಡೆಯೋ ಅಪರಾಧಗಳ ಪೈಕಿ ನಲವತ್ತಾರು ಪರ್ಸೆಂಟ್ ಅಪಹರಣ ಪ್ರಕರಣಗಳಾಗಿದ್ದಾವೆ. ಆಘಾತಕಾರಿಯಾಗಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ತೊಂಬತ್ತಾರು ಪರ್ಸೆಂಟ್ನಷ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತಾರು ಸಾವಿರದ ಮೂರ್ನೂರ ಎಂಬತ್ತೊಂದು ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳ ಸಂಖ್ಯೆ ಮೂವತ್ತೆಂಟು ಸಾವಿರದ ಒಂಬೈನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಇಂತಹ ಬಿಭತ್ಸ ಕೃತ್ಯಗಳು ನಡೀತಾ ಇರೋ ಸಮಯದಲ್ಲಿ supreme court pocso ಕಾನೂನನ್ನ ಮತ್ತಷ್ಟು ಬಲಪಡಿಸಿದೆ. ಯಾವುದೇ ವ್ಯಕ್ತಿ ಮೊಬೈಲ್ ಸೇರಿದಂತೆ ಇನ್ನಿತರ ಸಾಧನದಲ್ಲಿ ಮಕ್ಕಳ ಅಶ್ಲೀಲ ಚಿತ್ರಗಳು ಅಥವಾ ವಿಡಿಯೋಗಳನ್ನ ಸಂಗ್ರಹಿಸಿಟ್ಕೊಳ್ಳೋದು, ಸಂಗ್ರಹಿಸಿದನ್ನ ಡಿಲೀಟ್ ಮಾಡದೇ ಇರೋದು, ನೋಡೋದು, ಹಂಚೋದು ಹಾಗೂ ಈ ಬಗ್ಗೆ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡದೇನೆ ಇರೋದು ಕೂಡ ಪೋಕ್ಸೋ ಅಡಿಯಲ್ಲಿ ಅಪರಾಧ ಆಗಿರುತ್ತೆ ಅಂತ supreme court ಸೋಮವಾರ ಈ ಬಗ್ಗೆ ಹೇಳಿದೆ.
ಇನ್ನು ಮಕ್ಕಳ ಅಶ್ಲೀಲ ಚಿತ್ರ ಅನ್ನೋ ಪದವನ್ನ ಮಕ್ಕಳ ಲೈಂಗಿಕ ಶೋಷಣೆ ಅನ್ನೋದಾಗಿ ಬದಲಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಸೂಚನೆ ನೀಡಿದೆ. ಜೊತೆಗೆ ಎಲ್ಲ ನ್ಯಾಯಾಲಯಗಳು ಕೂಡ ತಮ್ಮ ಆದೇಶದಲ್ಲಿ ಮಕ್ಕಳ ಅಶ್ಲೀಲ ಚಿತ್ರ ಎಂಬ ಪದದ ಬದಲಾಗಿ ಮಕ್ಕಳ ಲೈಂಗಿಕ ಶೋಷಣೆ ಅನ್ನೋ ಪದನ ಬಳಕೆ ಮಾಡುವಂತೆ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ, ನ್ಯಾಯಮೂರ್ತಿಗಳಾದ ಜೆ ಬಿ ಪರ್ದಿವಾಲ್ ಹಾಗೂ ಮನೋಜ್ ಅವರಿದ್ದ ತ್ರಿಸದಸ್ಯ ಪೀಠ ತೀರ್ಪನ್ನ ಪ್ರಕಟ ಮಾಡಿದೆ. ಮಕ್ಕಳ ಅಶ್ಲೀಲ ವಿಡಿಯೋ ವೀಕ್ಷಣೆ ಮಾಡೋದು ಪೋಕ್ಸೋ ಹಾಗೂ I T ಕಾಯ್ದೆ ಪ್ರಕಾರ ಅಪರಾಧ ಅಲ್ಲ ಅಂತ ಇದೇ ವರ್ಷದ ಜನವರಿ ಹನ್ನೊಂದರಂದು ಮದ್ರಾಸ್ ಹೈಕೋರ್ಟ್ ತೀರ್ಪನ್ನ ನೀಡಿತ್ತು. ಇದನ್ನ ಪ್ರಶ್ನೆ ಮಾಡಿ ಫರೀದಾಬಾದ್ ಮೂಲದ ಸರ್ಕಾರೇತರ ಸಂಸ್ಥೆಯಾದ ಮಕ್ಕಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇರೋ Just Rights for Children's Alliances ಮತ್ತು ದೆಹಲಿ ಮೂಲದ ಬಚ್ಚನ್ ಬಚಾವೋ ಆಂದೋಲನ ಸಂಘಟನೆಗಳು ಸಲ್ಲಿಸಿದ ಮೇಲ್ಮನವಿಯನ್ನ supreme court ವಿಚಾರಣೆಯನ್ನ ನಡೆಸಿದೆ. ಆ ವೇಳೆ ಈ ಮಹತ್ವದ ತೀರ್ಪನ್ನ ನೀಡಿದೆ. ಮದ್ರಾಸ್ ಹೈಕೋರ್ಟ್ ಹೊರಡಿಸಿದ್ದ ತೀರ್ಪನ್ನ ರದ್ದು ಮಾಡಿದೆ. ಹಾಗಿದ್ರೆ ಏನಿದು ಪ್ರಕರಣ ಅನ್ನೋದನ್ನ ನಾವು ನೋಡೋದಾದ್ರೆ, ಇಪ್ಪತ್ತೆಂಟು ವರ್ಷದ ಚೆನ್ನೈನ ನಿವಾಸಿಯೊಬ್ಬರು ಮಕ್ಕಳ ಅಶ್ಲೀಲ ಚಿತ್ರವನ್ನ ತನ್ನ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿ ವೀಕ್ಷಣೆ ಮಾಡ್ತಾ ಇದ್ದ. ಈ ಹಿನ್ನೆಲೆ ಆತನ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಆದ್ರೆ ಆ ಪ್ರಕರಣವನ್ನ ಅಧೀನ ನ್ಯಾಯಾಲಯ ಖುಲಾಸೆಗೊಳಿಸಿತ್ತು. ಬಳಿಕ ಆತನ ವಿರುದ್ಧ Just Rights for Children's Alliances Madras ಹೈಕೋರ್ಟ್ಗೆ ಮೆಟ್ಟಿಲೇರಿತ್ತು. ಈ ಕುರಿತು ಜನವರಿ ಹನ್ನೊಂದರಂದು ವಿಚಾರಣೆಯನ್ನ ನಡೆಸಿ ತೀರ್ಪನ್ನ ನೀಡಿದ ಮದ್ರಾಸ್ ಹೈಕೋರ್ಟ್ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡ್ ಸಾವಿರ ಮತ್ತು ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡರ ಅಡಿ ಮಕ್ಕಳ ಅಶ್ಲೀಲ ಚಿತ್ರ ವೀಕ್ಷಣೆ ಮತ್ತು ಡೌನ್ಲೋಡ್ ಮಾಡೋದು ಅಪರಾಧ ಅಲ್ಲ ಅಂತ ಹೇಳಿತ್ತು. ಇನ್ನು ತೀರ್ಪನ್ನ ನೀಡುವ ವೇಳೆ ಮದ್ರಾಸ್ ಹೈಕೋರ್ಟ್ ಆರೋಪಿಯು ವಿಡಿಯೋಗಳನ್ನ ತನ್ನ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿದ್ದಾರೆ, ಆದ್ರೆ ತನ್ನೊಬ್ಬನ ಮನರಂಜನೆಗಾಗಿ ಅವುಗಳನ್ನ ನೋಡಿದಾನೆ. ವೈಯಕ್ತಿಕ ಮನರಂಜನೆಗಾಗಿ ಪೋರ್ನೋಗ್ರಫಿ ಡೌನ್ಲೋಡ್ ಮಾಡಿ ನೋಡಿರೋದ್ರಿಂದ ಆತ ಯಾರಿಗೂ ಇದನ್ನ ಪಸರಿಸೋ ಉದ್ದೇಶ ಹೊಂದಿಲ್ಲ, ಹಾಗಾಗಿ ಆತನನ್ನ ಖುಲಾಸೆ ಮಾಡಬಹುದು ಅಂತ ಹೇಳಿತು. ಅಲ್ಲದೆ ಮಕ್ಕಳನ್ನ ಆತ ಬಳಸ್ಕೊಂಡು ಆ ವಿಡಿಯೋ ಚಿತ್ರೀಕರಣ ಮಾಡಿಲ್ಲ, ಬೇರೆ ಯಾರೋ ಮಾಡಿದ್ದ ವಿಡಿಯೋಗಳನ್ನ ಆತ ಡೌನ್ಲೋಡ್ ಮಾಡಿದಾನಷ್ಟೇ ಅಂತ ಹೇಳಿತು. ಮದ್ರಾಸ್ ಹೈಕೋರ್ಟ್ನ ಈ ಆದೇಶವನ್ನ ಪ್ರಶ್ನೆ ಮಾಡಿ ಸರ್ಕಾರೇತರ ಸಂಸ್ಥೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿನ ಸಲ್ಲಿಸಿತ್ತು. ಇನ್ನು ಈ ಅರ್ಜಿ ವಿಚಾರಣೆ ನಡೆಸಿದ supreme court Madras high court ನೀಡಿದ ತೀರ್ಪು ಸಾಕಷ್ಟು ಪ್ರಮಾದದಿಂದ ಕೂಡಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಅಲ್ಲದೆ ಮದ್ರಾಸ್ ಹೈಕೋರ್ಟ್ ಈ ಬಗ್ಗೆ ಆದೇಶ ನೀಡುವಾಗ ಘೋರ ತಪ್ಪನ್ನ ಮಾಡಿದ್ದು, ಪ್ರಕರಣದಲ್ಲಿ ಖುಲಾಸೆಯಾಗಿರೋ ವ್ಯಕ್ತಿಯ ವಿರುದ್ಧದ ಕ್ರಿಮಿನಲ್ ಮೊಕದ್ದಮೆಯನ್ನ supreme court ಮರುಸ್ಥಾಪನೆ ಮಾಡಲಿದೆ ಅಂತ ಹೇಳಿದೆ. ಯಾವುದೇ ವ್ಯಕ್ತಿಯು ತನ್ನಲ್ಲಿ ಮಕ್ಕಳ ಅಶ್ಲೀಲ ಚಿತ್ರಗಳನ್ನ, ವಿಡಿಯೋಗಳನ್ನ ಸಂಗ್ರಹಿಸಿಕೊಂಡಿದ್ದ ಅಂದಮೇಲೆ ಆತ ಅವುಗಳನ್ನ ಬೇರೆಯವರ ಮುಂದೆ ಪ್ರದರ್ಶಿಸೋ ಅಥವಾ ಬೇರೆಯವರಿಗೆ ಕಳುಹಿಸೋ ಕೆಟ್ಟ ಉದ್ದೇಶ ಹೊಂದಿದಾನೆ ಅಂತಾನೆ ಅರ್ಥ. ತನ್ನಲ್ಲಿ ಇಂತಹ ದೃಶ್ಯಗಳಿದಾವೆ ಅನ್ನೋದನ್ನ ಪೊಲೀಸರಿಗೆ ಮಾಹಿತಿ ನೀಡದಿರೋದು ಸಹ ಆತನ ಮೇಲೆ ಅನುಮಾನದ ದೃಷ್ಟಿ ಬೀಳುವಂತೆ ಮಾಡುತ್ತೆ. ಹೀಗೆ ಮಾಡೋದ್ರಿಂದ ಈ ಫೋಟೋ ವಿಡಿಯೋಗಳನ್ನ ಬೇರೆ ಕಡೆಗೆ ರವಾನಿಸೋ ಕೆಟ್ಟ ಉದ್ದೇಶವನ್ನ ಆ ವ್ಯಕ್ತಿ ಹೊಂದಿದಾನೆ ಅಂತ ಪರಿಗಣಿಸಬಹುದು. ಇಂತಹ ಪ್ರಸಂಗಗಳನ್ನ ಪೋಕ್ಸೋ ಕಾಯ್ದೆಯಡಿ ತರಬಹುದು ಅಂತ supreme court ಹೇಳಿದೆ. ಇನ್ನು ಮಕ್ಕಳ ಅಶ್ಲೀಲತೆ ವಿಷಯಗಳನ್ನ ಪ್ರಕಟಿಸೋದು ಮತ್ತು ಅದನ್ನ ಹಂಚಿಕೊಳ್ಳೋದು ಅಪರಾಧ. ಇದನ್ನ ಡೌನ್ಲೋಡ್ ಮಾಡಿಕೊಳ್ಳೋದು ಇನ್ನಷ್ಟು ಅಪಾಯಕಾರಿ ಬೆಳವಣಿಗೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಹೊಸದಾಗಿ ಮಾರ್ಗಸೂಚಿ ಪ್ರಕಟಿಸಬೇಕು. ಮಕ್ಕಳನ್ನ ಲೈಂಗಿಕವಾಗಿ ನಿಂದಿಸೋ ಮತ್ತು ಶೋಷಣೆ ಮಾಡೋ ವಸ್ತು ಅನ್ನೋ ಪದದ ಬದಲಿಗೆ ತಿದ್ದುಪಡಿ ತರೋದಕ್ಕೆ ಸಾಧ್ಯನಾ ಅನ್ನೋದನ್ನ ಕೇಂದ್ರ ಸರ್ಕಾರ ಪರಿಶೀಲನೆ ಮಾಡಬೇಕು. ಅಲ್ಲದೆ ಇನ್ನು ಮುಂದೆ ದೇಶದ ಯಾವುದೇ ನ್ಯಾಯಾಲಯಗಳು ಮಕ್ಕಳ ಅಶ್ಲೀಲತೆ ಎಂಬ ಪದವನ್ನ ಬಳಸದಂತೆ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಸೂಚನೆ ನೀಡಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.